ನಿಮ್ಮ ಎನರ್ಜಿ ಸೀಕ್ರೆಟ್ ಏನು ಅಂತ ನಾನು ನೆನ್ನೆ ಗೂಗಲಲ್ಲಿ ಹುಡುಕ್ತೆ, ಸಿಕ್ಕಿಲ್ಲ ಅದು. ಬಟ್ ಇವತ್ತು ಬೆಳಗ್ಗೆ ಬರ್ತಾ ಗೊತ್ತಾಗೋಯ್ತು. ನಿಮ್ಮ ಪ್ರಕಾರ ಡೈರೆಕ್ಷನ್ ಸ್ವಲ್ಪ ಕಷ್ಟ ಆ್ಯಕ್ಟಿಂಗಿಂತ.
ಹಂಡ್ರೆಡ್ ಪರ್ಸೆಂಟ್ ಇದು ಇದು ಅವಾಗ ಬಡ ಬರ್ತದೆ ಹಂಡ್ರೆಡ್ ಪರ್ಸೆಂಟ್. ಮನುಷ್ಯ ಹುಟ್ಟು ಎಷ್ಟು ನಿಜನೋ ಸಾವು ಅಷ್ಟೇ ನಿಜ. ಯಾಕಂದ್ರೆ ಹೋಗ್ಬೇಕಾದ್ರೆ ಅನ್ಕೋಬೇಕು, ಅಯ್ಯೋ ಪಾಪ ಎಷ್ಟೊಂದು ಅಂದರೆ ಮಾತಾಡ್ತಾ ಇರ್ಬೇಕು. ಇವಾಗ ಅಪ್ಪು ಬಗ್ಗೆ ಹೆಂಗೆ ಮಾತಾಡ್ತಾ ಇರ್ತೀವಿ.
ಆಮೇಲೆ ಕದಿಯಕ್ಕೆ ಶುರು ಮಾಡಿದೆ. ನನಗೊಂದು ಹೆಸರು ಇಟ್ಟಿದ್ರು, ಅರ್ಧ ವಡೆ ಕಳ್ಳ ಅಂತ. ವಡೆ ಭಾಳ ಇಷ್ಟಪಟ್ಟು ನುಗ್ಗಿ ಕದ್ದು ರಾಬರಿ ಎಲ್ಲ ಮಾಡಿದ್ದೀನಿ. ನೀವು ಹೇಳಿದ್ಮೇಲೆ ನಾನು ಬಿಟ್ಬಿಟ್ಟೆ ಸರ್.
Very good.
Designation ಬಿಟ್ರಾ, ಪೊಸಿಷನ್ನು ಎಣ್ಣೆ ಬಿಟ್ಬಿಟ್ರಾ ಸರ್?
ಮೂರು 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 ಬಿಟ್ಟು ನೂರಿಗೆ ದೊಡ್ಡ ನಾನು.
Keerthi E N T clinic visit ಮಾಡ್ತೀರಿ, ಮನ್ಸುಗೊಳ್ಳೆದು.
ಎಲ್ರಿಗೂ ನಮಸ್ಕಾರ. Thank you so much Keerthi E N T ಕ್ಲಿನಿಕ್ಗೆ visit ಮಾಡಿದ್ದಕ್ಕೆ. ಇವತ್ತು ನಮ್ಮ keerthi E N T ಕ್ಲಿನಿಕ್ಗೆ ಒಂದು ವಿಶೇಷವಾದ ದಿನ. ಇವತ್ತು ನಮ್ಮ ಕ್ಲಿನಿಕ್ನ ನಮ್ಮ ಇಂಡಸ್ಟ್ರಿಯ ದೊಡ್ಡ ಮನೆಗೆ ಶಿಫ್ಟ್ ಮಾಡಿದ್ದೀವಿ. ಇವ್ರ ಬಗ್ಗೆ ಪರಿಚಯ ಮಾಡಿಕೊಡೋ ಯಾವ ಅವಶ್ಯಕತೆನೂ ಇಲ್ಲ, ಆದರೆ ವರ್ಣನೆ ಮಾಡ್ಬೋದು. ಇವ್ರ ಬಗ್ಗೆ ಹೇಳಬೇಕಂದ್ರೆ ಇವರು ಏಜ್ಗೆ ರಿವರ್ಸ್ ಕ್ಯಾಲ್ಕುಲೇಟ್ರು, ಎನರ್ಜಿ ಡ್ರಿಂಕ್ಗೆ ಎನರ್ಜಿ ಡಿಸ್ಟ್ರಿಬ್ಯೂಟರು, ರಕ್ಷಾಬಂಧನಕ್ಕೆ ಬ್ರ್ಯಾಂಡ್ ಅಂಬಾಸಿಡರು,
ಈ ರಕ್ಷಾ ಬಂಧನ.
ಹಂಬಲ್ಲು, ಸಿಂಪಲ್ಲು ಮತ್ತು ಸಿಂಪ್ಲಿಸಿಟಿ ಅಂತ ಏನಾದರೂ ಇದ್ದರೆ ಅದಕ್ಕೆ ಈಗ ಇವರು ಯೂನಿವರ್ಸಿಟಿ ಅಂತಲೇ ಹೇಳ್ಬೋದು. ಡಾಕ್ಟರ್ shivarajkumar ಅವರು ನಮ್ಮ ಜೊತೆ ಇದ್ದಾರೆ. Thank you so much sir, Keerthi E N T ಕ್ಲಿನಿಕ್ಗೆ visit ಮಾಡಿದ್ದಕ್ಕೆ.
ಸರ್, ಇವರು ಡಾಕ್ಟ್ರಾ ಇಲ್ಲ?
ಎಲ್ಲ ಸರ್ ಅವನು.
ಇಲ್ಲ, ಯಾಕೆ ಇ ಎನ್ ಟಿ ಅಂದರೆ ಇವ್ರ ಜೊತೆ ಏನು ಸರ್ ಮಾತಾಡೋದು?
ಬಟ್ ಅವ್ನು ನೋಡಿದ್ರೆ ಗೈನಕಾಲಜಿಸ್ಟ್ ಥರ
ಇಯರ್ ನೋಸ್ ಟಂಗ್ ಇಲ್ಲ, ear nose tongue try try ಮಾಡೋಕೆ ನೀವು ಯಾಕೆ ಬರ್ಬೇಕು ಮನೆ? ನಾವೇ ಹೋಗ್ತೀವಲ್ಲ ಹಾಸ್ಪಿಟ್ಲಿಗೆ.
ಇಲ್ಲ
ಸರ್ ಅಲ್ಲ,
ಯಾಕೋ
ಇವನು ಹಿಂದೆ
ನಿಮ್ದು ದೊಡ್ಡ ಮನೆ ದೊಡ್ಡತನ ಅಲ್ವಾ ಸರ್, ಡಾಕ್ಟರ್ ನಿಮ್ಮ ಮನೆಗೆ ಬರ್ತಾರೆ.
ಇ ಎನ್ ಟಿ ಅಂದ್ರೆ ಬಟ್ ಇ ಎನ್ ಟಿ ಏನು ಯಾತಕ್ಕೆ E N T?
E N T ಅಂದರೆ ಎಂಟರ್ಟೈನ್ಮೆಂಟ್ಗೆ ಶಾರ್ಟ್ ಫಾರ್ಮು ಸರ್.
ನನ್ನ ಕಿವಿ ಕೇಳಿಸುತ್ತೆ,
ಹಾಂ ಸರ್,
ಸ್ಮೆಲ್ ಚೆನ್ನಾಗಿದೆ, ಟೇಸ್ಟ್ ಚೆನ್ನಾಗಿದೆ, ಕೋವಿಡ್ ಇಲ್ಲ, ಆಯಿತಾ? ಮತ್ತು ಇ ಎನ್ ಟಿ
ಈ
ಎಂಟರ್ಟೈನ್ಮೆಂಟ್ಗೆ ಶಾರ್ಟ್ form.
ಓ ಆ ಓ ಆತ ನಾವೆಲ್ಲ ಅಷ್ಟು ಕಲ್ತಿಲ್ಲ ಬಿಡ್ರಿ, ಸ್ವಲ್ಪ ಮಟ್ಟಿಗೆ.
ಬಟ್ ಇವ್ನು ನೋಡಕ್ಕೆ ನೋಡೋಕ್ಕೆ ಗೈನಕಾಲಜಿಸ್ಟ್ ಥರ ಇಲ್ಲ ಸರ್ ಇವನು.
ಇ ಎನ್ ಟಿ ಹೌದು, ಆದರೂ ಡಾಕ್ಟರ್ ಥರ ಕಾಣ್ತೀರ, ಆದರೆ ನಂಬಿಟ್ಟೆ ಇ ಎನ್ ಟಿ ಅಂತ.
Thank you thank you so much sir. ಅವರ ಜೊತೆಗೆ ನನ್ನ ನೆಚ್ಚಿನ ವ್ಯಕ್ತಿ, ವಿಶೇಷವಾಗಿ ನಮ್ಮ ಇಂಡಸ್ಟ್ರಿಯ ವಿಕಟಕವಿ Yogaraj Bhat ಅವರಿದ್ದಾರೆ. Sir thank you so much, ಮೊದಲನೇ ಸರಿ ನಮ್ಮ ಚಾನಲ್ಗೆ ಬಂದಿದ್ದೀರಾ. Thank you thank you so much
Thank you, ನಮಸ್ತೆ. ನೋಡುಗರಿಗೆಲ್ಲ ನಮಸ್ಕಾರ.
sir. ಮೊದಲನೇದಾಗಿ ನಮ್ಮ ಚಾನಲಿನ ಫಸ್ಟ್ ಸೆಗ್ಮೆಂಟು ನೀವು ಕೇಳಬಾರ್ದು ನಾವು ಹೇಳಬಾರ್ದು ಅಂತ.
ನೀವು ಕೇಳಬಾರದು, ನಾವು ಹೇಳಬಾರದು.
ಬೇಡ ಬಿಡಿ,
ಭಟ್ರು ಬರ್ದಿರೋ ಹಾಡು ಸರ್.
ನಿಮ್ಗೆ ಏನೇನು ಕೇಳಬಾರ್ದು ಅಂತ ಹೇಳ್ಬಿಟ್ರೆ ನಾನು ಅದನ್ನು ಕೇಳಲ್ಲ ಸರ್.
ನೀವು ಕೇಳಬಾರ್ದು, ನಾವು ಹೇಳ್ಬಾರ್ದು, ನಾವು ಹೇಳಲ್ಲ ಬಿಡಿ. ನೀವು ಕೇಳ್ತಾ ಇರಿ, ನಾವು ಹೇಳಲ್ಲ ಅಷ್ಟೇ, ಫಿನಿಶ್.
ನೀವೇನು ಕೇಳಕ್ಕೆ ಹೋಗ್ಬೇಡಿ.
ಹೊರಟ್ಬಿಡೋಣ ಸರ್, ಹೊರಟ್ಬಿಡೋಣ.
ಹಾಂ, ಕೊಟ್ಬಿಡೋಣ ಸಾಕು, ಇನ್ನೇನು ಇಂಟರ್ವ್ಯೂ ಮುಗಿದ್ವಾ ಅಂತ ನಮಸ್ಕಾರ ಬನ್ನಿ.
ಯಾಕಂದರೆ ನೀವು ನಾವೆಷ್ಟು ಸಿನಿಮಾ ನೋಡಿದ್ದೀವಿ ಅಂತ ಹೇಳೋಕ್ಕಾಗಲ್ಲ ಸರ್. ನೂರು ಸಿನಿಮಾ ನೋಡಿದೀವಿ ಅಂದರೆ ಆ ನೂರು ಸಿನಿಮಾ ಹೆಸರು ಹೇಳೋಕ್ಕಾಗಲ್ಲ. ನೀವು ನೂರ ಮೂವತ್ತು ಚಿಲ್ಲರೆ ಸಿನಿಮಾ ಮಾಡಿಬಿಟ್ಟಿದ್ದೀರಾ, ನಮ್ಗೆ ಹೇಳೋಕ್ಕಾಗದೇ ಇರೋಷ್ಟು ನೀವು ಸಿನಿಮಾ ಮಾಡಿದ್ದೀರಾ ಅಂದರೆ ನಿಮ್ಮ ಅನುಭವ ತುಂಬ ದೊಡ್ಡದು. ಸೊ ಹಾಗಾಗಿ ಆ ನೂರ ಮೂವತ್ತು ಸಿನಿಮಾದಲ್ಲಿ ಸುಮಾರು ಸಲ ಇಂಟರ್ವ್ಯೂಗಳು ಕೊಟ್ಬಿಟ್ಟಿರ್ತೀರಾ, ಕೆಲವೊಂದು ಪ್ರಶ್ನೆಗಳು ರಿಪೀಟ್ ಆಗಿರುತ್ತೆ, ಕೆಲವೊಂದು ಡಿಸ್ಟರ್ಬ್ ಆಗಿರುತ್ತೆ. ಸೊ ಯಾವ್ಯಾವ ಪ್ರಶ್ನೆಗಳು ಕೇಳಬಾರ್ದು ಅಂದರೆ ಅದನ್ನು ಕೇಳಲ್ಲ ಸರ್.
ಇಲ್ಲ, ನಾ ಎರಡಕ್ಕೂ ಆನ್ಸರ್ ಮಾಡಿದ್ದೀನಿ, ಅದೇನು ಪ್ರಾಬ್ಲಮ್ ಇಲ್ಲ, ಅದೇನು ದೊಡ್ಡ ವಿಷಯ ಇಲ್ಲ. ಏನು ಮಾಡೋಕ್ಕಾಗತ್ತೆ, ಎಲ್ರದ್ದು ಬದುಕು. ಈ ಈ ಬದುಕಿದೆಯಲ್ಲ ಎಲ್ಲದನ್ನೂ ಕಳಿಸುತ್ತೆ, ಅದು ನೆಟ್ಟಿಗೆ ಬದುಕೋದು ಬಿಟ್ಟು, ಅದು ನೆಟ್ಟಿಗೆ ಬದುಕೋದು ಬಿಟ್ಟು ಅಲ್ವಾ? ಸೊ ಅದಕ್ಕೋಸ್ಕರ ನೋ ಪ್ರಾಬ್ಲಮ್. ಅದಕ್ಕೆ ನಾವು ಬದುಕ್ತೀವಿ ಅಷ್ಟೇ.
ನೀವು ಹೆಂಗಾನ ಬದುಕಿ, ನಾವು ಬದುಕ್ತೀವಿ ಅಂತ.
ನೀವು ಹೆಂಗಾದ್ರೂ ಕೇಳಿ, ನಾವು ಕೇಳ್ತೀವಿ, ನಾವು ಹೇಳ್ತೀವಿ. ಯಾಕಂದರೆ ಇದಾಗಿ ಇದು ಬೇಡ ಅನ್ನೋದು ಬೇಡ ಅನ್ನೋದು ನಿಮಗೆ ಗೊತ್ತಿರುತ್ತೆ. ಇವಾಗ ನೀವು ಸಾಕಷ್ಟು ಇಂಟರ್ವ್ಯೂಸ್ ನೋಡಿರ್ತೀರಲ್ವಾ, you will have a task. Yes, ನಾನು Shivanna ಏನೋ ಡಿಫ್ರೆಂಟಾಗಿ ಕೇಳಬೇಕು, ಯಾತಿಗೆ ಡಿಫ್ರೆಂಟಾಗಿ ಕೇಳಬೇಕು?
ಇವನ ಐಡಿಯಾ ಇವನ ಐಡಿಯಾ ಏನು ಗೊತ್ತಣ್ಣ, ಇದಿದ್ ಕೇಳಬಾರ್ದು ಅಂತ ನೀವು ಹೇಳ್ತೀರಲ್ಲ, ಅದನ್ನ ರೆಕಾರ್ಡ್ ಮಾಡ್ಬಿಟ್ಟು ಹಾಕ್ಬಿಡ್ತಾರೆ.
ಹಾಂ, ಇಲ್ಲ, ನಾವು ಅದಕ್ಕಿಂತ ಹುಷಾರು.
ಏನ್ ಬೇಕಾದ್ ಕೇಳ.
ಏನು ಬೇಕಾದ್ರೆ ಕೇಳಿ, ನೋ ಪ್ರಾಬ್ಲಮ್.
ನಾನು ಇದಿಟ್ಕೊಂಡು ಮಾತಾಡೋಣ ಅಂತ ಸರ್, ಇದು ನಿಮ್ಮ ಎನರ್ಜಿಗೆ ಮ್ಯಾಚ್ ಮಾಡೋಣ ಅಂತ ಗ್ಲೂಕೋಸ್ ತಾನೆ
ಯಾಕೆ? ಓ ಮೈ ಗಾಡ್, ನೀವು ಎನರ್ಜೆಟಿಕ್ಕಾಗಿ ಕಾಣ್ತೀರ ರೀ ಪಾಪ, ಟಚ್ ಚೆನ್ನಾಗಿದ್ದೀರಾ.
ಸರ್. ಮೊದಲನೇದಾಗಿ ಒಂದು ಪ್ರಾಮಿಸ್ ಮಾಡಿಬಿಟ್ಟು ಹೋಗ್ಬಿಡೋಣ ಸರ್ ಜನತೆ ಮುಂದೆ.
ಎಸ್,
ನಾನು ಅಂದರೆ ಈ ಒಂಥರ ಪ್ರಮಾಣವಚನ ಸ್ವೀಕಾರ ಮಾಡ್ತಾರಲ್ಲ ಸರ್, ಆ ಥರ ನೀವು ಹೇಳ್ಬಿಟ್ಟು Karataka ದಮನಕಾದ ನಾಗರಾಜು ಆದ ನಾನು ಅಂತ
Karataka Damanaka ಅದ ನಾಗರಾಜು ಅದ ನಾನು
ಮನರಂಜನೆಯ ಉದ್ದೇಶದಿಂದ ಒಂದು ಸಿನಿಮಾ ಮಾಡಿದ್ದು,
ಮನೋರಂಜನೆಯ ಉದ್ದೇಶದಿಂದ ಒಂದು ಸಿನಿಮಾ ಮಾಡಿದ್ದು,
ಅದರ ಪ್ರಚಾರಕ್ಕೆ keerthi ent clinic ಬಂದಿದ್ದೇನೆ.
ಅದಕ್ಕೆ ಪ್ರಚಾರಕ್ಕೆ keerthi ent clinic ಬಂದಿದ್ದೀನಿ.
ಇವನ ಪ್ರಶ್ನೆಗಳಿಗೆ ಓಂ ಸತ್ಯನಾಗಿ ಸತ್ಯವನ್ನೇ ಹೇಳುತ್ತೇನೆ,
ಇವನ್ ಪ್ರಶ್ನೆಗಳಿಗೆ ಓಂ ಸತ್ಯನಾಗೆ ನಾನು ಪ್ರ ಆನ್ಸರ್ ಹೇಳ್ತೀನಿ,
ಯಾವ ಪ್ರಶ್ನೆನೂ ತಿರಸ್ಕರಿಸಲ್ಲ.
ಯಾವ ಪ್ರಶ್ನೆಗೂ ತಿರಸ್ಕರಿಸಲ್ಲ. ಸಪೋಸ್ ಅವ್ರು ಉಲ್ಟಾ ಕ್ವಶನ್ ಕೇಳಿದ್ರೆ ಟಗರ್ನಾಗೆ ಖಂಡಿತ ಗುಮ್ತೀನಿ.
ಎದುರು ಹೋದ್ರೆ ಗುಂತೈತೆ.
ಕರಟಕ ದಮನಕದ ನಾಗರಾಜು ಆಗಿ ಇಲ್ಲಿ ವರ್ತಿಸ್ತೀನಿ.
Karataka Damanaka ನಾಗರಾಜು ಆಗಿ ನಾವು ವರ್ತಿಸ್ತೀನಿ.
Thank you so much sir.
ಅಲ್ಲಿ ಬರೀ ನಾಗರಾಜು ಅಲ್ಲ, ಇರ್ಪಾಕ್ಷು, ರಾಜಾ ಖಾನ್ ಎಲ್ಲ ಇದ್ದಾರೆ.
ಇವಾಗ ಇವಾಗ ನಾಗರಾಜ ಇರಲಿ, ಇವಾಗ ಅಲ್ಲಿ ಫೇಮಸ್ ಆಗಿದೆ, ಫೇಮಸ್.
ಹ್ಮ್
ಸರ್, ನನ್ನ ಮೊದಲನೇ ಪ್ರಶ್ನೆ ಎಲ್ಲರೂ ಕೇಳ್ಬಿಟ್ಟಿರ್ತಾರೆ, ಆದರೆ ನಾನು ಆ ಪ್ರಶ್ನೆ ಒಂದು ಸ್ವಲ್ಪ ಬೇರೆ ಥರ ಕೇಳ್ತೀನಿ. ನಿಮ್ಮ ಎನರ್ಜಿ ಸೀಕ್ರೆಟ್ ಏನು ಅಂತ ಎಲ್ಲರೂ ಕೇಳಿದ್ದಾರೆ, ಬಟ್ ನಾನು ಕೇಳಲ್ಲ. ಯಾಕಂದರೆ ನಿಮ್ಮ ಎನರ್ಜಿ ಸೀಕ್ರೆಟ್ ಏನು ಅಂತ ನಾನು ನೆನ್ನೆ ಗೂಗಲಲ್ಲಿ ಹುಡುಕ್ತೆ, ಸಿಕ್ಕಿಲ್ಲ ಅದು. ಬಟ್ ಇವತ್ತು ಬೆಳಗ್ಗೆ ಬರ್ತಾ ಗೊತ್ತಾಗೋಯ್ತು. ಯಾಕಂದರೆ ಸಿಟಿಯಿಂದ three days four nights journey ನಿಮ್ಮ ಮನೆಗೆ, ಅಲ್ಲಿಂದ ಇಲ್ಲಿಗೆ ಬಂದಾಗ ಒಳ್ಳೆ ಗಾಳಿ, ಬೆಳಕು, ವಾತಾವರಣ, ಟ್ರಾಫಿಕ್ ಇಲ್ಲ, ಒಳ್ಳೆ ನೀರು ಸಿಗ್ತಿದೆ. So that is the energy secret ಅಂತ ನನಗನ್ಸುತ್ತೆ. ಸೊ ಸಿಟಿಯವ್ರಿಗೆಲ್ಲ ಹೇಳ್ಬೋದಾ ಇಲ್ಲಿ ಬಂದು ಬದುಕಿ Shivanna ಥರ ಎನರ್ಜಿ ಬರುತ್ತೆ ಅಂತ?
ಇಲ್ಲ, ಬದುಕಿ ಅನ್ನೋದಕ್ಕಿಂತ ಬದುಕ ನಾವು ಎಲ್ಲೋಗಿ ಬದುಕ್ತೀವೋ ಅಲ್ಲಿ ಒಳ್ಳೆ ಜನ ಇರಬೇಕು. ನಮಗೆ ಇವತ್ತು ಬೆಳಗ್ಗೆ ಬಂದಾಗ we meet, we walk ಒಂದು ಫಿಫ್ಟೀನ್ ಪೀಪಲ್, ಒಂದು ಫಿಫ್ಟೀನ್ ಪೀಪಲ್ಸ್ ಇಲ್ಲಿ ವಾಕ್ ಮಾಡ್ತೀವಿ. ನಾಗವರದವರು, ನರೇಂದ್ರ ಅಂತ ಒಬ್ಬರು, ಅಜಯ್, ರಾಕೇಶ್ ಅಂತ ಒಬ್ಬರು, ರಾಜೇಶು, ಸುರೇಶು, ಆಮೇಲೆ ಉಮೇಶ್ ಅಂತ ಬರ್ತಾರೆ, ಆಮೇಲೆ ಮೂರ್ತಿ ಮೂರ್ತಿ ಅಂತ, ಆಮೇಲೆ ಆಶೀಶ್ ಅಂತ ಒಬ್ರು ಬರ್ತಾರೆ.
ಎಲ್ಲ ಈಶ್ ಅಂದರೆ
ಆ ಥರ ಸಾಕಷ್ಟು ಒಂದು ಹದಿನೈದು ಜನ ಹೆಸರುಗಳು ಮರ್ತ್ಬಿಟ್ಟಿದ್ದೀನಿ ಕೆಲವ್ರದ್ದು. ಒಂದು ಹದಿನೈದು ಜನ ವಾಕ್ ಮಾಡ್ತೀವಿ. They are all very nice people and they we walk daily ಒಂದು ನೈನ್ ಕಿಲೋಮೀಟರ್ಸ್ ವಾಕ್ ಮಾಡ್ತೀವಿ. ಏನಂದರೆ ಎಲ್ಲೋ ಯಾವ ಏರಿಯಲ್ಲಿ ಹೋಗಿ ಬದುಕ್ತೀವಿ, ಒಳ್ಳೆ ಗಾಳಿ ಬೆಳಕು ಜೊತೆಲಿ ಒಳ್ಳೆ ವ್ಯಕ್ತಿತ್ವಗಳಿರಬೇಕು. ಒಳ್ಳೆ ವ್ಯಕ್ತಿತ್ವಗಳು ತುಂಬಿರೋ ವ್ಯಕ್ತಿಗಳಿದ್ರೆ ಅದು ಆಟೋಮೆಟಿಕ್ಕಾಗಿ. ಒಂದು ನಿಮಿಷ, ಏನೋ ಟೀ ಬಂತು, ಸಾರಿ. ಇವ್ರಿಗೇನೋ ಟೀ ಕೇಳ್ತಾರಲ್ಲಮ್ಮ,
ಪರವಾಗಿಲ್ಲ.
ಟೀ ಕೊಡಿ,
ಬಟ್ ಸರ್ ಟೀಚರ್ ಕೊಡುವ.
ಇನ್ನೊಂದ್ಸತಿ ಕೊಡಿ ಟೀ, ಬೇಡ ಅಂತಾರೆ ಅವರು. ಹಾಂ, Sorry sir.
Okay, but sir walking ಮಾಡೋಕೆ ಶುರು ಮಾಡಿದ್ದೀರಾ ಸರ್ ಏನಾದರೂ?
ಇಲ್ಲ, ನಾನು ಕ್ರೀಡಾಪಟು ಇದ್ದೀನಿ. ಟೇಬಲ್ ಟೆನ್ನಿಸ್ಸು ಇತ್ಯಾದಿಗಳಲ್ಲಿ.
ನಿಮ್ಮ ಪ್ರಕಾರ ಡೈರೆಕ್ಷನ್ ಸ್ವಲ್ಪ ಕಷ್ಟ ಆ್ಯಕ್ಟಿಂಗಿಂತ?
ಹಂಡ್ರೆಡ್ ಪರ್ಸೆಂಟ್ ಇದು ಇದು ಅವಾಗ ಬೇಡ ಬರ್ತದೆ ಹಂಡ್ರೆಡ್ ಪರ್ಸೆಂಟ್.
ಹ್ಞೂ <laughs> ಅದಕ್ಕೊಂದು ಕ್ವಶನ್ ಇದೆ ಸರ್, ಅದು ಆಮೇಲೆ ತೊಗೊತೀನಿ ಹಂಡ್ರೆಡ್ ಪರ್ಸೆಂಟ್ ಹೌದಾ?
ಫಿಲ್ಮಲ್ಲೂ ಇದೆ ಕ್ಯಾರೆಕ್ಟರೈಸೇಷನ್.
ಸರಿ ಸರ್. ಸರ್, ಇಡೀ ಇಂಡಸ್ಟ್ರಿ <laughs>
ನಾನು ಸಾಯ್ತೀನಿ ಅಂತ ಹೇಳ್ತಾರೆ ಹಂಡ್ರೆಡ್ ಪರ್ಸೆಂಟ್. ಏ ಅವ್ಳು ಸಾಯಕ್ಕೆ ಹೋಗ್ತಾರೆ ಕಣ, ಓ ಯಾಕೆ ಸಾಯ್ತೀರ ನೋನ?
ನಿಮ್ಮ ಮಾತಲ್ಲಿ ಯಾವಾಗಲೂ ಹಂಡ್ರೆಡ್ ಪರ್ಸೆಂಟ್ ಇರುತ್ತೆ, ಬಟ್ ನಿಮ್ಮ ಎಸ್ ಎಸ್ ಎಲ್ ಸಿ ಅಥವಾ ಪಿ ಯು ಸಿ ಮಾರ್ಕ್ಸ್ ಪರ್ಸೆಂಟೇಜ್ಗಳಲ್ಲಿ ಹಂಡ್ರೆಡ್ ಪರ್ಸೆಂಟ್ ಇತ್ತಾ?
ಇಲ್ಲಮ್ಮ, ಫಿಫ್ಟಿ ನೈನ್ ಯಾವುದ್ರಲ್ಲಿ ಎಸ್ ಎಲ್ ಸಿಲಿ, sixty five P U C.
ಹಾಂ ಹ್ಞೂ ಹಾಂ
P U C ಅಂದರೆ plus two.
ಹ್ಞೂ but hundred percent first time first ಅಟೆಂಪ್ಟಲ್ಲೇ pass ಆಗಿರೋ.
ಹ್ಞೂ no arrears, never.
ಹ್ಞೂ ಹ್ಞೂ
Even college ಡಿಗ್ರಿವರೆಗೂ never have had an arrear.
Sir, ಒಂದು ನಿಮಿಷ Karataka Damanaka ಬಗ್ಗೆ ಈ ಸಿನಿಮಾ ಏನು ಕತೆ ಶುರುವಿಂದ ಎಂಡ್ವರೆಗೂ ಬರೀ ಒಂದು ನಿಮಿಷದಲ್ಲಿ ಚಿಕ್ಕದಾಗಿ ಒಂದು ಇಂಗ್ಲೀಷ್ ವರ್ಡ್ ಯೂಸ್ ಮಾಡದೆ ಮಾತಾಡ್ಬೋದು ಸರ್?
ಅನ್ ಭಾಳ ಕಷ್ಟ ಇದೆ,
ಹಂಡ್ರೆಡ್ ಪರ್ಸೆಂಟ್ ಅಂದರು ನೂರು ಪ್ರತಿಶತ.
ಪ್ರಯತ್ನ ಪಡ್ತೀನಿ,
ಟ್ರೈ ಮಾಡಿ.
ಟ್ರೈ ಮಾಡಲಾ?
ಏಯ್, ಎಡಿಟಿಂಗ್ ಬರಲ್ವ ನಿಮಗೆ?
ಹಾಂ ಬರುತ್ತೆ.
ಬಂದರೆ ಎಡಿಟ್ ಮಾಡ್ಕೊ
ಓಕೆ, ಹಾಂ ಸರಿ ಸರ್.
ಪ್ರಯತ್ನ ಪಡಲಾ?
ಅಣ್ಣ. ಮಧ್ಯೆ ಬಂದರೆ ಅದಕ್ಕೆ ನಾನು ಕನ್ನಡ ಪದ ಕೊಡ್ತೀನಿ ಅಣ್ಣ.
ಈ ಚಿತ್ರದಲ್ಲಿ ನನ್ನ ಪಾತ್ರದ ಹೆಸರು ನಾಗರಾಜು, ವಿರೂಪಾಕ್ಷ, ರಾಜಖಾನ್, ಮೂರು ಪಾತ್ರದ ಹೆಸರು ಇದು.
ಹ್ಞೂ
ನನ್ನ ಜೊತೆಯಲ್ಲಿ ಪ್ರಭುದೇವ ಮಾಡ್ತಾಯಿದ್ದಾರೆ, ಮೊದಲನೇ ಸಲ ಪ್ರಭುದೇವ ಸರ್ ಜೊತೆಲಿ ಮಾಡ್ತಾ ಇರೋದು. Yogaraj Bhat ಅವ್ರದ್ದು ಜೊತೆಲಿ ನನ್ನ ಮೊದಲನೇ ಸಿನಿಮಾ. ನನಗೆ ಮುಂಚೆ ನಾನು Yogaraj Bhat ಸಿನಿಮಾ ಮಾಡಬೇಕು ಅಂತ ಆಸೆ ಇತ್ತು. ಈ ಸಿನಿಮಾ ತುಂಬಾ ಹಾಸ್ಯ ಬರ ಹಾಸ್ಯ ತುಂಬ ಹಾಸ್ಯ ಜೊತೆಲಿ ಒಂದು ಒಳ್ಳೆ ಒಂದು ಜನಗಳಿಗೆ ಸಿನಿಮಾ ಮುಗಿಸಿ ಹೋಗ್ಬೇಕಾದ್ರೆ ಒಂದು ಒಳ್ಳೆ ಒಂದು ಏನಂತೀವಿ ಒಂದು ಸಂದೇಶದ ಜೊತೆಲಿ ಹೋಗ್ತಾರೆ.
ವಿಶೇಷವಾದ ಸಂದೇಶ. ಊರು
ಯಾಕೆ ಹೇಳ್ತಿದ್ದೀನಿ ಅಂದರೆ ಎಲ್ರಿಗೂ ಅನ್ಕೋತೀವಿ ನಾವು ನಮಗೊಂದು ದಾರಿ ಇದೆಯಾ, ನಮಗೊಂದು ದಾರಿ ಇದೆಯಾ ಇಲ್ವಾ, ದಾರಿ ಇದ್ದರೆ ಇದೇ ದಾರಿನಾ, ಹೇಳ್ದ ತಕ್ಷಣ ಯಾರೋ ಇದೇ ದಾರಿ ಕಡೆ ನಿಂದು ಹೋಗೋ ಅಂತ ಅದು ಹೋಗ್ತಾ ಇರ್ತೀವಿ. ಬಟ್ ಇಲ್ಲ, ಆ ದಾರಿನೇ ಬೇರೆ ಇರುತ್ತೆ. ಆ ದಾರಿನ ಹುಡ್ಕೊಂಡು ಹೋದಾಗ ಆ ದಾರಿಲಿ ಒಂದು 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 ಇದು ಸಿಗುತ್ತೆ. ಅಂದರೆ ಅದರಲ್ಲಿ ಒಂದು ನಿಮಗೆ ಆ ದಾರಿಲಿ ಏನಂದರೆ, ಆ ದಾರಿ ಹೋದಾಗ ನಿಮಗೆ ಒಂದು ಊರು ಸಿಗುತ್ತೆ, ಅದಕ್ಕೊಂದು ಬೇರಿರುತ್ತೆ, ಆ ಬೇರ್ಗೊಂದು ತೇರಿರುತ್ತೆ, ಆ ತೇರ್ಗೊಂದು ನೀರು ಬೇಕಾಗುತ್ತೆ. ಸೊ ಇಷ್ಟನ್ನು ಒಂದು ಇರಬೇಕಾದ್ರೆ ಕೆಲವು ಅನ್ಕೋತೀವಿ ನಾವು, ನಮ್ಮ ಏನು ಮಾಡ್ದು, ನನಗೇನು ಮಾಡ್ತು ಆ ಊರು, ಬೇಡ ನಾವು ಹೋಗ್ಬಿಡೋಣ, ಪಟ್ಟಕ್ಕೆ ಹೋಗಿ ಬದುಕೋಣ ಅಂತ. ಇಲ್ಲ, ನೀವು ಯಾವಾಗ ಯಾಕೆ ಹಂಗೆ ಅನ್ಕೋತೀರ, ನಿನಗೇನು ಮಾಡ್ತು ಊರು ಅಂತ ಯಾಕೆ ಅನ್ಕೋತೀರ, ನಾವೇನು ಮಾಡ್ದೆ ಊರಿಗಂತ ಅನ್ಕೋಬೇಕು. ಆ ಥರ ಒಂದು ಒಂದು ಸಂದೇಶ ಇದೆ. ಅದ್ರ ಜೊತೆಯಲ್ಲಿ ಸಿನಿಮಾ ಮುಗಿಯೋ ಅಷ್ಟರಲ್ಲಿ ಇವ್ರದ್ದು ಹೆಸರೇ Karataka Damanaka. ಅವರಿಬ್ಬರು ನರಿ. ಆ ನರಿ ಬಂದ್ಬಿಟ್ಟು ಎರಡು ಗುಣ ಇದೆ. ನರಿ ಏನಂತೀವಿ, ಕುತಂತ್ರಿ ಹೌದು, ಜೊತೆಯಲ್ಲಿ ಬೆಳಗ್ಗೆ ನೋಡಿದಾಗ ಅದೃಷ್ಟನೂ ಹೌದು.
ಹೌದು.
ಸೊ ಇದು ಎಷ್ಟು ಮಟ್ಟಿಗೆ ಅದೃಷ್ಟ ತರುತ್ತೆ, ಎಷ್ಟು ಮಟ್ಟಿಗೆ ಕುತಂತ್ರಿತನ ಕೆಲಸ ಮಾಡುತ್ತೆ. ಯಾಕಂದರೆ ಪ್ರತಿಯೊಂದು ಮನುಷ್ಯನ ಇದರಲ್ಲಿ ಎರಡು ಒಂದು ಎರಡು ಥರ ಒಂದು ಒಂದು ಭಾವನೆಗಳಿರುತ್ತೆ. ಒಂದು ಒಳ್ಳೇದು ಇರುತ್ತೆ, ಕೆಟ್ಟದ್ದು ಇರುತ್ತೆ. ಎಷ್ಟು ಮಟ್ಟಿಗೆ ಅವ್ನು ಒಳ್ಳೆ ತಗೊಂಡು ಹೋಗ್ತಾನೆ, ಇಲ್ಲ ಎಷ್ಟು ಮಟ್ಟಿಗೆ ಕೆಟ್ಟದ್ದು ತಗೊಂಡು ಹೋಗ್ತಾನೆ. ಸಿನಿಮಾ ಬಂದು ನೋಡಿದಾಗ ನಿಮ್ಗೆ ಅನ್ಸುತ್ತೆ.
ಯಾವ ಸಿನಿಮಾ ಅನ್ನೋ ಒಂದು ಪದ ಬಿಟ್ಟು ಎಲ್ಲ ಕನ್ನಡ ಹೇಳೋದು.
ಸಣ್ಣ ಪುಟ್ಟ ಒಂದೆರಡು ಎಡಿಟ್. ಹೌದು, ಬಟ್ Super sir. Sir
ಈಗ ಇನ್ನೇ ನೀವು ಅವನಿಗೆ ಕೇಳಿ ಸರ್.
ಹಾಂ, ನೀವು ಹೇಳಿ ಸರ್ ಒಂದು ನಿಮಿಷದಲ್ಲಿ.
Shivarajkumar ಅವರು ಕನ್ನಡದ ಖ್ಯಾತ ನಟ, ಹಲವು ವರ್ಷಗಳಿಂದ ಸಿನಿಮಾದಲ್ಲಿ ಅಭಿಮಾನಿಗಳಿಗೆ ಮನರಂಜನೆ ಕೊಟ್ಕೊಂಡು ಬಂದಿದ್ದಾರೆ. ಕರಟಕ ದಮನಕದಲ್ಲಿ ವಿಶೇಷವಾಗಿ ಹಾಸ್ಯಭರಿತ ಮನರಂಜನೆ ನೀಡೋದಕ್ಕೆ ಯೋಗರಾಜ್ ಭಟ್ರ ಜೊತೆ ಕೈ ಜೋಡಿಸಿ ಇವರು ಮತ್ತು ಪ್ರಭುದೇವ ಅವರು ಇಬ್ಬರು ನೃತ್ಯ ಕಲಾವಿದರು ಹೌದು.
ಯಾರ್ಯಾರು?
ಯೋಗರಾಜ್ ಭಟ್ ಸ ಸ Shivanna ಅವರು ಹಾಗೂ ಪ್ರಭುದೇವ ಅವರು ನೃತ್ಯ ಕಲಾವಿದರು ಹೌದು.
ಮೀ ಆ್ಯಂಡ್ ಕ್ಲೆವರ್ ಇದ್ದಾರೆ.
ಇದನ್ನು Edit ಮಾಡ್ಕೋತೀನಿ ಸರ್ ನಾನು.
ಆಯ್ತು ಬಿಡಿ, ಇಪ್ಪತ್ತು ಸೆಕೆಂಡ್ ಹೇಳಿದ್ದೇನೆ ಬಿಡಿ ಸರ್.
ಓಕೆ ಡನ್.
ಹ್ಞೂ,
ನನಗೆ ಒಂದು ಆಪಾದನೆ ಇದೆ ಸರ್, ಇಲ್ಲಿಗೆ ಬಂದ್ಮೇಲೆ ಗೊತ್ತಾಯ್ತು ನನಗೆ.
ಯಾರ ಮೇಲೆ
ಏನಂದರೆ ಇಡೀ ಇಂಡಸ್ಟ್ರಿಲೆಲ್ಲ ಬಣ್ಣಿಸ್ಬಿಟ್ಟಿದ್ದಾರೆ, Shivanna simple, down to earth, down to earth ಅಂತ ಬರೀ ಸುಳ್ಳು ಹೇಳ್ಬಿಟ್ಟಿದ್ದಾರೆ ಅಂತ ಅನ್ನಿಸ್ತು ನನಗೆ, ಬರೀ ಸುಳ್ಳು ಹೇಳ್ಬಿಟ್ಟಿದ್ದಾರೆ ಅಂತ ಅನ್ನಿಸ್ತು ನನಗೆ. ಬಟ್ ಇಲ್ಲಿ ಬಂದ್ಮೇಲೆ ಗೊತ್ತಾಗಿದ್ದು ನನಗೆ Shivanna ಡೌನ್ ಟು ಅರ್ತ್ ಅಲ್ಲ, ಅಂಡರ್ ಗ್ರೌಂಡ್ ಟು ಅರ್ತ್ ಅಂತ.
ಅಂದರೆ ಅಷ್ಟು
ಇನ್ನಾರು
ಇನ್ನೂ ಇನ್ನೂ ಕೆಳಗೆ ಸರ್.
ಇನ್ನೂ ಕೇಳೋಣ. ಅಯ್ಯಯ್ಯೋ
ಅಂದರೆ ಸ್ವಲ್ಪ ಹೇಳೋದು ಬಿಟ್ಬಿಟ್ಟಿದ್ದಾರೆ ಜನ ಅಂತ, ಇನ್ನೂ ಹೇಳ್ಬೋದಿತ್ತು ಅಂತ.
ಇಲ್ಲ, ಹಂಗಲ್ಲಮ್ಮ, ಸಾಕು. ಯಾಕೆ ನಮಗೂ ಇದೆಮ್ಮ ಆ್ಯಟಿಟ್ಯೂಡ್ ಇರುತ್ತೆ, ಬಟ್ ಅದೊಂಥರ ಏನಾದರೂ ಪಾಸಿಟಿವ್ ಆಗಿರುತ್ತೆ, ಇರಲೇಬೇಕು. ಯಾಕಂದರೆ ultimately we also have that salt, ಉಪ್ಪು ಖಾರ ತಿನ್ನೋ ದೇಹ ಇರುತ್ತೆ. ಬಟ್ ನಮಗೆ ಯಾಕೆ ಹಂಗೆ ಬಂದಿದೆ ಅಂದರೆ ಚಿಕ್ಕ ವಯಸ್ಸಿಂದ ಹಂಗೆ ಬೆಳೆದ್ಬಿಟ್ಟಿದ್ದೀವಿ ಅಷ್ಟೇ. ಯಾಕಂದರೆ I believe in simple philosophy. ಮನುಷ್ಯ ಹುಟ್ಟು ಎಷ್ಟು ನಿಜನೋ ಸಾವು ಅಷ್ಟೇ ನಿಜ. ಸೊ ಅದ್ರ ಮಧ್ಯೆ ನಾವು ಎಲ್ಲರ ಜೊತೆಲಿ ಹೆಂಗೆ ಬೆರಿತೀವಿ ಅನ್ನೋದೇ ಮೇನ್ ಆಗುತ್ತೆ. ಯಾಕಂದರೆ ಹೋಗ್ಬೇಕಾದ್ರೆ ಅನ್ಕೋಬೇಕು, ಅಯ್ಯೋ ಪಾಪ ಇಷ್ಟೊಂದು ಅಂದರೆ ಮಾತಾಡ್ತಾ ಇರ್ಬೇಕದು. ಇವಾಗ ಅಪ್ಪು ಬಗ್ಗೆ ಹೆಂಗೆ ಮಾತಾಡ್ತಾ ಇರ್ತೀವಿ, see that is something else, that is what is necessary ಅಂತ. ಸೊ ಅದಕ್ಕೋಸ್ಕರ ಈ ಡೌನ್ ಟು ಅರ್ತ್ ಅದಕ್ಕೋಸ್ಕರ ಆಗಬೇಕಂತಲ್ಲ, ಆಟೋಮೆಟಿಕ್ ಏನು ಕಳ್ಕೊಂಬಿಡ್ತೀವಿ. After all being over the sky, let us be on the earth. Why do you want to go to the sky? ಅಲ್ಲಿವರೆಗೂ ಬೆಳೆಯೋಣ, ಸ್ಕೈಗೆ ಹೋಗೋದು ಬೇಡ ಅಂತ.
ಹಂಬಲ ಇದ್ದವ್ರು ಯಾವಾಗಲೂ ಹಂಬಲ್ ಆಗಿರ್ತಾರೆ ಅಂತ ಸರ್, ಅದಕ್ಕೆ ನೀವು ಸಾಕ್ಷಿ.
But you are fumbling.
Sir ಏನಂದರೆ ಭಟ್ರು ಕಾಲು ಒಂದು ಕಡೆ ನಿಲ್ಲಲ್ಲ ಸರ್. ಒಂದು ಯಾವುದೇ ಸಿನಿಮಾ ತಗೊಳ್ಳಿ, ಹೀರೋಗಳು ಒಂದೂರಿಂದ ಇನ್ನೊಂದು ಊರಿಗೆ ಹೋಗಲೇಬೇಕು ಅಂತ. ಯಾಕೆ ಸರ್ ಆ ಥರ? ಒಂದೂರಿಂದ ಇನ್ನೊಂದು ಊರಿಗೆ ಹೋಗಲೇಬೇಕು. ಮುಂಗಾರು ಮಳೆಯಲ್ಲೂ ಒಂದೂರಿಗೆ ಹೋಗ್ತಾರೆ, ಮನಸಾರೆ, ಪಂಚರಂಗಿ, ಪಂಚತಂತ್ರ, ನೀವೆಲ್ಲಾದರೂ ಹೋಗಿ ಬೇರೆ ಊರಿಗೆ ಹೋಗಿ ಹೋಗಿರ್ತಾರೆ. ಗಾಳಿಪಟದಲ್ಲೂ ಹೋಗಿದ್ದಾರೆ, ಗಾಳಿಪಟ ಟೂನಲ್ಲೂ ಹೋಗಿದ್ದಾರೆ.
I am a travelling soldier.
ನೀನೊಂದು ಎಡಿಟ್ ಅಲೆಮಾರಿ ಮನುಷ್ಯ, ನಿನಗೊಂದು ರಿಡಲ್ ಹೇಳ್ತೀನಿ, ಎಡಿಟ್ ಮಾಡ್ಬೇಕು ನೀನು, ಹಾಕಂಗಿಲ್ಲ ಹಾಕಂಗಿಲ್ಲ.
ಹಾಂ
Nomads ಅಲ್ಲ ಸರ್, ನೊಮ್ಯಾಡ್ಸ್ it start.
ಹ್ಞೂ
Nomads ಅಂದರೆ ಏನು? Usually they want from one
ಹ್ಞೂ
ಅಲೆಮಾರಿ.
place.
ಹ್ಞೂ ಹ್ಞೂ
ನಾನು ನೋ ಬೇಡ. ಗಂಡು ಮಕ್ಕಳು ಜಾಸ್ತಿ ಓಡಾಡ್ತಾರೆ, ಹೆಣ್ಮಕ್ಳು ಜಾಸ್ತಿ ಮಾತಾಡ್ತಾರೆ, ಯಾಕೆ? ಉತ್ತರ ನೀನೇ ಮನೆಗೆ ಹೋಗಿ ಕಂಡಿಡ್ಕೊ.
ಇದು ಹಾಕೋಂಗಿಲ್ವ ಇದು
ಹಾಕ್ಬಿಟ್ರೆ ಬೇಡ ಆಗೋರೆ, ಅಣ್ಣ ಬೈತಾರೆ. ಅಣ್ಣನ ಕಿವಿಲಿ ಹೇಳ್ತೀನಿ,
ನೀವು ಕೇಳಬಾರದು, ನಾವು ಹೇಳಬಾರದು.
ಆಯ್ತು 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 ಬಿಡಿ. ಅಯ್ಯಪ್ಪ,
ಸರ್? ಬಟ್ ನಿಮ್ಮನ್ನು ನೋಡಿದಾಗ ಒಂದೊಂದ್ಸಲಿ ನಿಮಗಿಂತ ಜಾಸ್ತಿ ನಮಗೆ ಬೇಜಾರಾಗುತ್ತೆ ಸರ್. ಚೆನ್ನಾಗಿರೋ ಹೆಣ್ಮಕ್ಳೆಲ್ಲ ಬಂದು Shivanna Shivanna ಅಂತಾರೆ, ಅಣ್ಣ ಅಂದ್ಕೊಂಡೇ ಓಡಾಡ್ತಾರೆ. ನಿಮ್ಗೆ ಏನು ಅನ್ಸಲ್ವಾ ಸರ್?
ಯಾಕೆ ಅನ್ಸ್ಬೇಕು ಇವ್ರೆ? ಸಿ, ಬೇರೆ ವರ್ಡ್ಸ್ ಎಲ್ಲ ಕರ್ಸ್ಕೊಳಕ್ಕೆ ಈಸಿ, ಅದೇ ಅಣ್ಣ ಅನ್ನೋ ವರ್ಡ್ ಇದೆಯಲ್ಲ, ಅದು ಕರ್ಸ್ಕೊಳ್ಳೋದು ಭಾಳ ಕಷ್ಟ. ಯಾಕಂದರೆ ಭಾವನೆಗಳು ಬೇರೆ ಇರ್ಬೋದು, ಬಟ್ ಅವ್ರಿಗೆ ಎಲ್ಲರನ್ನೂ ಬಿಟ್ಟು ನನ್ನ ಅಣ್ಣ ಅಂತಾರಂದರೆ ಅವ್ರು ಎಷ್ಟು ಮಿಸ್ ಮಾಡ್ಕೊಂಡಿರ್ಬೇಕು. ಅದೆಲ್ಲ ನಾರ್ಮಲಾಗಿ ಬೇರೆ ಹೆಸರೆಲ್ಲ ಸಿಕ್ಬಿಡುತ್ತೆ, ಡಿಯರ್ ಅನ್ನೋದು, ಡಾರ್ಲಿಂಗ್ ಅನ್ನೋದು ಸಿಕ್ಬಿಡುತ್ತೆ. ಬಟ್ ಅಣ್ಣ ಅನ್ನೋ ವರ್ಡ್ ಇದೆಯಲ್ಲ, ಅವಾಗ ಓನ್ಲಿ ರಾಜಣ್ಣನ ಕರೀತಾಯಿದ್ರು, ಇವಾಗ Shivanna ಅಂತ ಕರೀತಾರೆ. But let me enjoy this. Yeah,
ಅಣ್ಣ ತಂಗಿಯರ ಈ ಬಂಧ ಜನುಮ ಜನುಮಗಳ ಅನುಬಂಧ.
ಕನ್ನಡನ ತುಂಬ ಚೆನ್ನಾಗಿ ಮಾತಾಡಿದ್ದಕ್ಕೆ ಇರುವೆ ಡಾಟ್ ಇನ್ ಅವರಿಂದ ನಿಮಗೆ ಒಂದು ಟೀ ಶರ್ಟ್ ಇದೆ ಸರ್. ಇದು ಅಣ್ಣ ಅವ್ರದ್ದು. ಇದು ಇದು ಹೇಳುವುದಕ್ಕೂ ಕೇಳುವುದಕ್ಕೂ ಸಮಯವಲ್ಲ ಅಂತ ಭಟ್ರಿಗೊಂದು ಟೀ ಶರ್ಟ್ ಇದೆ ಸರ್.
ಇದು ನೋಡಿದ್ದೀನಿ ಮಾ ಟೀ ಶರ್ಟ್ಸ್ ತುಂಬ ಚೆನ್ನಾಗಿ ಮಾಡ್ತಾರೆ.
ಹಾಂ ಸರ್, ಇಲ್ಲ ಇದು ತೊಗೊಂಡು ಇದು ಡಬಲ್ ಎಕ್ಸ್ ಎಲ್ ಇದೆ ಸರ್ ನಿಮ್ಮ ಸೈಜ್ ತೊಗೊಂಡು.
Thank you Iruve dot in, thank you, love you.
ಇರುವೆ
Jai ಇರ್ವೆ dot in.
Sir, ಅದು ಸೂಟ್ ಆಗುತ್ತೆ ಸರ್.
ನನಗೆ ತುಂಬ ಆಸೆ ಇದಾಗಬೇಕಂತ, ನಿಮ್ಮ ಹಾರೈಕೆಯಿಂದ ಅದು ಆಗ್ಬಿಡ್ಲಿ. ನಾನು ಆನ್ ಶಾಟ್ ಹಾಕೊಂಬಿಟ್ರಣ.
ಅಷ್ಟೇ. ಅಪ್ಪಾಜಿನ ಹಾಕೊಳ್ಳೋಕ್ಕೇನು ಬರ ಸ್ಪೆಷಲಾಗಿ ಹಾಕೋಬೇಕು, ಎಲ್ಲಿ ಎಲ್ಲಿ ಬೇಕಾದ್ರೆ ಹಾಕೋಬೇಕು, because is my dad.
ನಾವು ಹಾಕೋಬೋದಿತ್ತು, ಟೈಟ್ಲ್ ಹೆಂಗೆ ಕೊಟ್ಟೆ ನೋಡಿ ಸರ್.
ಏನು ಸೊಂಬರಿ ಸೊಂಬ
ಸೋಂಬೇರಿ.
ವರ್ಕ್ ಆಗುತ್ತಾ ಸರ್? ಬೇರೆ ಇದೆ, ಕ್ವಾಟ್ಲೆ ಅಂತಿದೆ, ಕೊಡಲ್ಲ ಸರ್.
ಬೇಡ, ಅದು ನಡೀತದೆ, ಆಮೇಲೆ ಕೊಡು.
ಸರ್ ಏನಂದರೆ ಕರಟಕ ದಮನಕ ಬಗ್ಗೆ ಹತ್ತು ವಿಚಾರ ಬೇಕು ಸರ್. ಅದರಲ್ಲಿ ಆರು ನಿಜ ಇರಬೇಕು, ನಾಲ್ಕು ಸುಳ್ಳು ಇರಬೇಕು. ಆ ನಾಲ್ಕು ಸುಳ್ಳು ಯಾವುದು ಅಂತ ಸಿನಿಮಾ ನೋಡಿದ್ಮೇಲೆ ಗೊತ್ತಾಗ್ಬೇಕು ಜನಕ್ಕೆ. ಸೊ ನೀವಿಬ್ಬರು ಹಂಚ್ಕೊಂಡು ಐದೈದು ಹೇಳ್ಬೋದಾ?
ಹೇಳಿ ಸರ್.
ಕರಟಕ ದಮನಕ ಬಗ್ಗೆ ಹತ್ತು ವಿಚಾರ.
ಈ ಟೈಟ್ಲು ನಮ್ಮ ಟೀಮಲ್ಲಿ ಒಬ್ಬನಿಗೆ ತುಂಬ ಸೂಟ್ ಆಗುತ್ತೆ, ಸೋಂಬೇರಿ ಅನ್ನೋದು.
ಹೌದು, ಯಾರಿಗೆ ಸರ್?
ನಮ್ಮ ಆನಂದ ಅಡಿಯೋ ವಿಷ್ಣು, ಅವನಿಗೆ ಕೊಟ್ಬಿಡು.
ಹೌದು, ಫಸ್ಟ್ ಕೊಡಿ ಅವನಿಗೆ.
ಹ್ಞೂ
ಓಕೆ ಸರ್, ಕ್ವಾಟ್ಲೆ ಕೊಡಲ್ಲ ಸರ್ ನಿಮಗೆ?
ಹ್ಞೂ ಇನ್ನೊಂದು ಪೇರಿದ್ರೆ ನಿರಂಜನ್ ಅಂತಿದ್ದಾರೆ, ಅವರಿಗೂ ಕೊಟ್ಬಿಡು.
ಹಾಂ, ಅದು ಇದು ತೊಗೊಳ್ಳಿ, ಅದು ಆಮೇಲೆ ತೊಗೊಳ್ಳೋಣ ಬಿಡಿ.
ಹೌದು
ಇನ್ನೊಂದು ಇನ್ನೊಬ್ರಿಗೂ ಹೇಳ್ಬೋದು, ಬಟ್ ಬೇಡ. Thank you, ಇದು ನನಗೆ ಸೂಟ್ ಆಗುತ್ತೆ. Thank you ಕಣ ಕೀರ್ತಿ. ತುಂಬ ಹೊಟ್ಟೆ ಇರೋದ್ರಿಂದ ಆನ್ ಶಾಟು ನಾವು ನಟ್ರು ಬೇರೆ ಹೆಲ್ತ್ ಮೇಂಟೈನ್ ಮಾಡಿಲ್ಲ, ಆದ್ದರಿಂದ ಮನೆಗೂ ಹಾಕೋದು.
ಪ ಇರಲಿ ಬಿಡಮ್ಮ, ನ್ಯಾಚುರಲ್ ಇರುತ್ತೆ.
ರೋಲ್ ಹೋಗೋಣ
ಕಾಗೆ ಪಿಕ್ಕೆ ಹಾಕೋವರೆಗೆ ಹೇಳ್ಬೇಡ. ಹೇಳಿದ್ರೆ ನಡೀತದೆ, ಏನು ಸ್ಮೆಲ್ ಏನು ರೆಕಾರ್ಡ್ ಆಗಲ್ಲ.
ಸರ್. ಒಬ್ಬರು ಬ್ಯುಸಿ ಡೈರೆಕ್ಟ್ರು, ಒಬ್ಬರು ಬ್ಯುಸಿ ಆ್ಯಕ್ಟರು, ಇಬ್ಬರು ಸಿನಿಮಾದಲ್ಲಿ ಸೂಪರ್ ಸ್ಟಾರ್ಸ್ ಥರ. ಬಟ್ ಈ ಮೀಡಿಯಾಗಳು ಒಂದೊಂದು ದಿನ ಒಂದೊಂದು ಕಡೆ ಇರ್ತಾರೆ, ನೀವಿಬ್ಬರು ಒಂದೊಂದು ದಿನ ಒಂದೊಂದು ಕಡೆ ಇರ್ತೀರಾ. ಹೇಗೆ ಮ್ಯಾನೇಜ್ ಮಾಡ್ತೀರಾ ಸರ್ ಇದೆಲ್ಲ?
ಅದು ಮ್ಯಾನೇಜ್ ಮಾಡ್ಬೋದು, ನೀವು ಒಂದೇ ಕಡೆ ಇರಲ್ಲ ಗುರು.
ಹಾಂ,
ಇವನೇ ತಗೊಳ್ಳಿ ಸರ್, ಮುಂಚೆ ರೇಡಿಯೋಲಿದ್ದ, ಆಮೇಲೆ ಎಲ್ಲೋ ಟಿ ವಿಗೆ ಬ್ಯಾಗ್ ಹಾಕೊಂಡು ಆಡ್ದ, ಆಮೇಲೆ ಒಂದೆರಡು ದಿವಸ ಕ್ಯಾಮ್ರಾ ಬ್ಯಾಟ್ರಿ ಹೊತ್ತಿರೋದು ನೋಡಿದ್ದೀನಿ.
ಹಾಂ ಹಾಂ ಹಾಂ
ಇವಾಗೇನೋ ಇ ಎನ್ ಟಿ ಅಂತೆ, ನಾಳೆ ಗೈನಕಾಲಜಿಸ್ಟು. ಅದು ಏನು ಕತೆ, ಹೆಂಗಣ್ಣ ಇವ್ನ ಹ್ಯಾಂಡಲ್ ಮಾಡೋದು?
ಮತ್ತೆ ಕಷ್ಟ ಅಲ್ವಾ?
ಜೀವನ ಚಿಕ್ಕದಲ್ವಾ ಸರ್, ಎಲ್ಲನೂ ಅನುಭವಿಸ್ಬಿಡೋಣ
ನಾನು ಅಣ್ಣಂಗೆ ಹೇಳೋ ಒಂದು ಐಡಿಯಾ ಪಾಸ್ ಮಾಡಿಸ್ತೀನಿ ನೋಡು.
ಸರ್.
ನಮ್ಮ ಒಬ್ಬ ಬಯಲುಸೀಮೆ ಕಡೆ ಈ ತಾಮ್ರದೊಂದು ಪಟ್ಟಿ ಹಾಕ್ತಾರೆ, ಈ ಮಗು ನಾಪತ್ತೆಯಾಗಿ ತಮಗೆ ಸಿಕ್ಕಿದಲ್ಲಿ ಇಂಥ ಪುಟ್ಟಗೌಡ ಪಾಟೀಲ್ರ ಮನೆಗೆ ತಲುಪಿಸತಕ್ಕದ್ದು ಅಂತ ಒಂದು ಕ್ಲಚ್ ವೈರ್ ಹಾಕ್ಬಿಟ್ಟು ಹಿಂಗೆ ಕಟ್ಬಿಟ್ಟಿರ್ತಾರೆ, ವೆಲ್ಡಿಂಗ್ ಮಾಡ್ಬಿಟ್ಟಿರ್ತಾರೆ ಕೆಲವೊಂದು ತುಂಟು ಮಕ್ಕಳಿಗೆ.
ಹಾಂ,
ಹಾಗೆ ನಿಮಗೆ ಒಂದೊಂದು ಬೋರ್ಡ್ ಹಾಕ್ಬಿಡೋಣ ಅಂತ. ಮೊದ್ಲು ಇಲ್ಲಿದ್ದ ಕೀರ್ತಿ, ಈಗ ಇಲ್ಲಿದ್ದಾನೆ, ಮುಂದೆ ಇಲ್ಲಿ ಓಡೋಗ್ತಾನೆ, ನೆಕ್ಸ್ಟ್ ಇಯರ್ ಊರೇ ಬಿಡೋ ಚಾನ್ಸ್ ಇದೆ.
ಆಮೇಲೆ ಹಾಂ
ಈ ಥರ ಫುಲ್ಲು ಪಾಸ್ಟ್ ಫ್ಯೂಚರ್ ಸೇರಿ ಹಾಕ್ಬಿಟ್ರೆ ನಮಗೆ ಹಿಂಗೆ ಬೋರ್ಡ್ ನೋಡ್ಬಿಟ್ಟು ಮಾತಾಡ್ಬೋದಣ್ಣ, ಅಲ್ವಾ ಅಣ್ಣ?
ಹೌದು ಖಂಡಿತ.
ಈ ಐಡಿಯಾಗ ಅಣ್ಣ ಅಪ್ರೂವ್ ಅಪ್ರೂವ್ ಮಾಡಿದ್ದಾರೆ. ನೀನು ನಮ್ಮೆಲ್ಲರ ಪರವಾಗಿ ಇದನ್ನು ಏನಾರ ಮಾಡಿಕೊಡು.
ಖಂಡಿತ ಸರ್, ನಾನು ಒಪ್ಕೋತೀನಿ, ಬೋರ್ಡ್ ಹಾಕೋತೀನಿ ಸರ್.
ಹಾಂ ವಾಪಸ್
ನಮ್ಮ ನಾವೇನೋ ಈ ಬೋರ್ಡ್ ಹಾಕೋತೀವಿ ಸರ್, ನೀವು ಕಳ್ಳನ ಬೋರ್ಡ್ ಹಾಕೊಂಡು ತಿರುಗ್ತಾ ಇದ್ದೀರಾ ಸರ್ ಸಿನಿಮಾದಲ್ಲಿ.
ಯಾವುದು ಏನ್ ಹಾಕ್ಸ್ತಾರಲ್ಲಮ್ಮ, ಎಲ್ಲ ಬೋರ್ಡು ಹಾಕಬೇಕಲ್ಲಮ್ಮ.
ಸಿನಿಮಾದಲ್ಲಿ ಏನೇನು ಕಳ್ತನ ಮಾಡಿದ್ದೀರಾ ಸರ್ ಸಿನಿಮಾದಲ್ಲಿ?
ಯಾರಮ್ಮ? ಸಿನಿಮಾದಲ್ಲ, ನಾನು ರಿಯಲ್ ಲೈಫ್ ಅನ್ಕೊಂಡೆ.
ಕಳ್ಳ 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 ಕಳ್ಳ.
ಆವಾಗ ಅಪ್ಪಾಜಿ ಊರಿಗೆ ಬರ್ಬೇಕಾದ್ರೆ ಅಪ್ಪಾಜಿ ಒಂದು ಪರ್ಸ್ ಕ್ಯಾರಿ ಮಾಡ್ತಾಯಿದ್ರು.
ನಾನು
ಹಾಂ,
ಅವ್ರು ಬೇಕು ಬೇಕಂತ ದುಡ್ಡು ಇಡೋರು.
ನೀವು ಎತ್ಕೊಳ್ಳಿ ಅಂತ.
ಹಾಂ, ಎತ್ಕೊಳ್ಳಿ ಅಂತ ಮಕ್ಕಳೇ, ನಮ್ದು ನಾವು ಕಲ್ ಎಲ್ಲ ಜೊತೆ ಬರ್ದಲ್ಲ, ಎತ್ಕೊಳ್ಳಿ ಅಂತ ಇಡೋರು.
ಹಾಂ ಹಾಂ ಹಾಂ, ಯಾವ ಥರ ಸಿಗಾಕೊಂಡಿದ್ದೀರಾ?
ಆ ಜೋಬ್ ಶರ್ಟ್ ಜೋಬ್ಲಿ ಇಡೋರು. ಇಲ್ಲ, ಅವ್ರು ಅವರು ಅದಕ್ಕೋಸ್ಕರ ಇಡ್ತಿದ್ರು.
ಗೊತ್ತು.
ಸೊ ಅದಕ್ಕೆ ನಮ್ಗೆ ಕಳ್ತನ ಅಂತ ಗೊತ್ತಿರಲಿಲ್ಲ ಅದು.
ಹಾಂ
ಏ ಅಪ್ಪಾಜಿ ಇಡ್ತಾಯಿದ್ರೆ ಪಾರ್ವತಿ ಇಲ್ಲಿ ದುಡ್ಡು ಇಟ್ಟಿದ್ನಲ್ಲ ಯಾರು ಎತ್ಕೊಂಡು ಹೋದ್ರು ಅಂತ ಟಕ್ಕೊಂಡು ಹಂಗೆ ನಗೋರು. See that is what is <laughs> ಎಷ್ಟು ಚೆನ್ನಾಗಿರೋದು, ಬೇಕು ಬೇಕಾದ್ರೆ ಹುಡ್ಕೋದು.
ಹಾಂ
ಬಟ್ ಅಪ್ಪಾಜಿಯವರು ಅಪ್ಪ ಅಮ್ಮ ಬಂದ್ರೆ ಏ ಅಪ್ಪಾಜಿ ಪರ್ಸ್ ತಂದ್ರೆ ಕಣೆ ಹೋಗಿ ಹೋಗಿ, ಯಾಕೆ ಅಮ್ಮ ಒಂದೊಂದು ಸತಿ ಹೋಗದೆ ಹೋದಾಗ ಅಮ್ಮ ಅಪ್ಪಾಜಿ ಏ ಪರ್ಸನ್ನು ನೋಡಿ ಅವ್ರು ಹೇಳಿದ್ರೆ ನಾವು ಕೈ ಎತ್ಕೊಂಡ್ಬಿಡ್ತೀವಿ ನಾವು.
ಹಾಂ
ಕಳ್ಳರು ನಾವೆಲ್ಲರೂ.
ಸರ್, ನೀವೇನು ಕದ್ದಿದ್ದೀರಾ ಸರ್ ಲೈಫಲ್ಲಿ?
ನನಗೆ ಈ ನಮ್ಮದು ಬಾಲ್ಯದಲ್ಲಿ ನಮ್ಮ ತಂದೆ ನಡೆಸ್ತಿದ್ದು ಹೋಟ್ಲು ಪಕ್ಕನೇ ಸ್ಕೂಲು.
ಹ್ಞೂ
ನನಗೆ ಈ ಬ್ರೇಕ್ಗಳು ಬಿಟ್ಟಾಗ ಅಲ್ಲಿ ಹೋಗಿ ವಡೆ ತಿನ್ಬೇಕು.
ಹ್ಞೂ ಹ್ಞೂ
ತುಂಬ ಟೇಸ್ಟಿ ವಡೆ, ಒಂದು ನೂರು ಇನ್ನೂರು ವಡೆ ಇರೋದು. ಅದು ತುಂಬ ಹೊಟ್ಟೆ ಬಾಕ. ನಾನು ಒಂದು ಸತಿ ಐದು ಆರು ವಡೆ ತಿಂದ್ಬಿಡೋದು. ಇದೆಲ್ಲ ಮನೆಗೆ ರಿಪೋರ್ಟ್ ಹೋಯ್ತು, ಹೋಟ್ಲಲ್ಲಿ ಜನರುಗಳಿಗೆ ಮಾಡಿಟ್ಟಿರೋದು, ಇವನು ಯಾರೋ ಬಂದು ದನ ತಿಂದಂಗೆ ತಿಂದ್ಬಿಡ್ತಾನೆ ಓನರ್ ಮಗ ಅಂತ ಹೇಳಿ ಗಣೇಶ ಅಂತ ಒಬ್ಬ ಸೂಪರ್ವೈಸರ್ನ ಹಾಕಿದ್ರು. ಅವನಲ್ಲಿ ಆ ವಡೆ ಇಟ್ಟಿರೋ ಜಾಗಕ್ಕೆ ಬಂದರೆ ಒದ್ದು ಓಡಿಸ್ಬಿಡಿ ಅಂತ ಸ್ಟ್ರಿಕ್ಟ್ ಆರ್ಡ್ರ್.
ಹ್ಞೂ ಹ್ಞೂ
ನನಗೆ ಅದು ಅಭ್ಯಾಸ ಆಗ್ಬಿಟ್ಟಿದೆ. ಐದು ಆರು ಎಂಟು ಸಮ್ಟೈಮ್ಸ್ ಹತ್ತತ್ತು ವಡೆ ಜೇಬಲ್ಲೆಲ್ಲ ತುಂಬ್ಕೊಂಡು ಹೋಗಿ ತಿಂದ್ಬಿಡೋದು. ಮೀಡಿಯಮ್ ಸೈಜ್ ಸಖತ್ತಾಗಿರೋದು ಸರ್ ಅದು ಹಳ್ಳಿ ಕಡೆದು ವಡೆ.
ಹ್ಞೂ ಹಾಂ
ಹ್ಞೂ ಹ್ಞೂ
ಆಮೇಲೆ ಕದಿಯಕ್ಕೆ ಶುರು ಮಾಡಿದೆ.
ಹ್ಞೂ
ನನಗೊಂದು ಹೆಸರು ಇಟ್ಟಿದ್ರು, ಅರ್ಧ ವಡೆ ಕಳ್ಳ ಅಂತ.
ಸೃಷ್ಟಿ ಲೀಲೆ ಲಡ್ಡು ಕದ್ರೆ ತಪ್ಪು ಏನು?
ಭಾಳ ಇಷ್ಟಪಟ್ಟು ನುಗ್ಗಿ ಕದ್ದು ರಾಬರಿ ಎಲ್ಲ ಮಾಡಿದ್ದೀನಿ.
ಹ್ಞೂ ಓಹ್ ಸರ್, Shivanna ಅವ್ರ ಬಗ್ಗೆ ಮೂರು ಸುಳ್ಳು ಹೇಳಿ ಸರ್.
ಎಲ್ಲ ಅಪೋಸಿಟ್ ಯೋಚನೆ ಮಾಡ್ಬೇಕು ತಾನೆ.
ಹಾಂ ಹೌದು. ಹಾಂ, Shivanna ಅವರು ಸೆಟ್.
ತುಂಬ ಅಂದರೆ ತುಂಬ ಕೆಟ್ಟವರು, ಅಂದರೆ ತುಂಬ ಅಂದರೆ ತುಂಬ ಒಳ್ಳೆಯವರು ಅಂತ ಆಗುತ್ತೆ ಅಣ್ಣ.
ಹಾಂ, ಇಲ್ಲ ಇಲ್ಲ ಇಲ್ಲ
ಅದೇ ಅದನ್ನ ಮಾತ್ರ ಕಟ್ ಮಾಡಿ ಹಾಕ್ಬಿಟ್ರೆ ಎಲ್ಲೋದೆ ಅಣ್ಣ ನೀನು.
ಕರೆಕ್ಟ್ ಸರ್ ಅಡ್ರೆ.
ಇಲ್ಲ ಸರ್. Karataka Damanaka ಬಗ್ಗೆ ಹತ್ತು ವಿಚಾರ, ಅದರಲ್ಲಿ ಆರು ನಿಜ ಇರಬೇಕು, ನಾಲ್ಕು ಸುಳ್ಳು ಇರಬೇಕು. ಯಾವುದು ನಾಲ್ಕು ಸುಳ್ಳು ಅಂತ ಹೀ ಈಗ ಹೇಗೆ ಬ ಹೇಳ್ಬಾರ್ದು, ಜನ ಥಿಯೇಟ್ರಲ್ಲಿ ನೋಡಿದ್ಮೇಲೆ ಗೊತ್ತಾಗಲಿ ನಾಲ್ಕು ಸುಳ್ಳು ಯಾವುದು ಅಂತ, ಆಮೇಲೆ ಕಮೆಂಟ್ ಮಾಡ್ತಾರೆ.
ಹ್ಞೂ
ಸೊ ಹೇಳಿ ಸರ್. ಅಲ್ಲ ಸರ್,
ಕ್ಯಾರೆಕ್ಟ್ರು ಸಿಕ್ಕಾಪಟ್ಟೆ ಒಳ್ಳೆಯವರು. ಏನು ಇದು ಇದೇ ರಿಡಲ್ ಥರ ಇದೆ. ಒಂದೋ ಎಲ್ಲ ಕಂಪ್ಲೀಟ್ ಸುಳ್ಳು ಹೇಳ್ಸು,
ಹಾಂ,
ಹಾಂ
ಇಲ್ಲ ಕಂಪ್ಲೀಟ್ ನಿಜ ಹೇಳ್ಸು.
ಅದು ಡೈರೆಕ್ಟ್ ಆಗಿದ್ರೆ ಗೊತ್ತಾಗ್ಬಿಡುತ್ತಲ್ವ ಸರ್? ಓಕೆ ಸರ್.
ಹೌದು, ಬೇಡ ಹಿಂಗೆ ಹೇಳ ಚೆನ್ನಾಗಿ. ಯಾರು ನಿಜ.
ಹ್ಞೂ
ಇಬ್ರಿಗೂ ಹೀರೋಯಿನ್ ಇದ್ದಾರೆ.
Villain Ravishankar hero of the film.
ಹ್ಞೂ ಓಹೋ,
Prabhu sir, Shivanna sir, Tanikella Bharani, ಇವರೆಲ್ಲ ವಿಲನ್ಗಳ ಲೆಕ್ಕ. ಇದು ಸುಳ್ಳ ನಿಜನ ನನಗೂ ಗೊತ್ತಿಲ್ಲ.
ಇದು ಇಂಡಸ್ಟ್ರಿಯಲ್ಲಿ ಫಸ್ಟ್ ಟೈಮ್ ಪ್ರಯತ್ನ ಈ ಥರ.
ಹ್ಞೂ
ಹಾಂ ಹ್ಞೂ Shivanna ಹಾಡಿರೋದು ಈ ಮುಂಚೆ ರಿಲೀಸ್ ಮಾಡ್ತಿದ್ದೀರಾ ಅಥವಾ ಸಿನಿಮಾದಲ್ಲೇನಾ?
ಹೌದು, ಅದು ಸಿನಿಮಾ ರಿಲೀಸ್ ಆದಮೇಲೆ.
ಹಾಂ ಈ ಪಿಕ್ಚರ್ಲಿ ಡೈರೆಕ್ಟರ್ಗೆ ಅನಿಮಲ್ ಬೋರ್ಡ್ ಸರ್ಟಿಫಿಕೇಟು ತೊಗೊಂಡಿದ್ದಾರೆ.
ಹ್ಞೂ
ಇವ್ನು ಮನುಷ್ಯ ಹೌದಲ್ವಾ ಅಂತ Shivanna ನೇ ಕೊಡಿಸಿದ್ದು.
ಹ್ಞೂ
ಏನು
ತುಂಬ ಟಾರ್ಚರು ಶೂಟಿಂಗ್ ಅಂದಾಗ ಅನಿಮಲ್ ಬೋರ್ಡ್ ಸರ್ಟಿಫಿಕೇಟ್ ತೊಗೊಂಬನ್ರಿ ಡೈರೆಕ್ಟ್ರು ಅಂತ ಹೇಳಿ.
ಈ ಪಿಕ್ಚರ್ಲಿ ಫುಲ್ ಪಿಕ್ಚರ್ ಫೈಟೆ, ಫುಲ್ ಪಿಕ್ಚರ್ ಫೈಟ್, ಜಗಳ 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 ಜಗಳ
ಹ್ಞೂ
ಮ್ಯಾಸಿವ್
ಮಾಸ್. ಆಮೇಲೆ ಅವರಿಬ್ರಿಗೂ ಫೈಟ್ ಬರುತ್ತೆ, ಪ್ರಭು ಸರ್ ನನಗೂ, ಅದಂತೂ ಮ್ಯಾಸಿವ್ ಸರ್.
ಭಯಾನಕ
ಭಯಾನಕ ಫೈಟ್, ಒನ್ ಆಫ್ the ಫೈಟ್ಲಿ ಅದು ಹೈಲೈಟ್.
ಹ್ಞೂ ಹ್ಞೂ ಹ್ಞೂ
ಆಮೇಲೆ
ಈ ಪಿಕ್ಚರ್ ಬಿಯರ್ದು ಮಳೆ ಬರುತ್ತೆ,
ಓ
ಹೌದು,
ನೀರಿಲ್ಲ, ಬಿಯರ್ ಇದೆ.
ಹ್ಞೂ
ಅಲ್ಲೊಂದು ಎಣ್ಣೆ ಸಾಂಗ್ ಮಾಡೋಕ್ಕೆ ಹೋಗಿ ಅಣ್ಣ ಬೇಡ ಅಂತ ಬಿಟ್ವಿ.
ಓ ನಿಮ್ಗೆ ಇಷ್ಟ ಆಗಲ್ವಾ ಸರ್ ಎಣ್ಣೆ ಸಾಂಗು? ಬ್ರ್ಯಾಂಡ್ ಅಂಬಾಸಿಡ್ರು ಸರ್ ಅವರು.
ಅದಕ್ಕೆ ಬೇಡ ಅಂತ.
ಮೊನ್ನೆ ಸಚಿವ ಸಂಪುಟದಲ್ಲಿ ಏನೋ ಅಬಕಾರಿ ಸಚಿವ ಕೊಡಬೇಕು ಅಂದ್ಕೊಂಡಿದ್ರಂತೆ ಭಟ್ರು.
ಆರೋಗ್ಯಕ್ಕೆ
ಹಾಂ,
ಇವರು ಮೂವಿಲಿ ಬ್ಯುಸಿ ಇದ್ದೀನಿ ಅಂತ ತೊಗೊಂಡಿಲ್ಲ.
ಹೌದಾ ಸರ್?
ಹ್ಞೂ ಸರ್, ಅದು ನೀವು ಹೇಳಿದ ಮೇಲೆ ನಾನು ಬಿಟ್ಬಿಟ್ಟೆ ಸರ್.
ಹ್ಞೂ
ವೆರಿ ಗುಡ್.
ಡೆಸಿಗ್ನೇಷನ್ ಬಿಟ್ರಾ ಪೊಸಿಷನ್ನು ಎಣ್ಣೆ ಬಿಟ್ಬಿಟ್ರಾ ಸರ್?
ಮೂರು ಮೂರು ಬಿಟ್ಟು ನೂರಿಗೆ ದೊಡ್ಡವ ನಾನು.
ಇನ್ನು ಅಷ್ಟೇ, ಇನ್ನೇನಿಲ್ಲ.
ಹ್ಞೂ ಸೊ ಇದ್ರಲ್ಲಿ ನಿಜ ಯಾವುದು ಸುಳ್ಳು ಯಾವುದು ಸಿನಿಮಾ ನೋಡಿ ಗೊತ್ತಾಗುತ್ತೆ. ಮಾರ್ಚ್ ಎಂಟನೇ ತಾರೀಕು ಬರ್ತಾ ಇದೆ. ಬಿಟ್ಟ ಸ್ಥಳ ತುಂಬಿರಿ, fill in the blanks. Doctor Rajkumar Shivarajkumar ಅವರ ತಂದೆಯ ಡ್ಯಾಶ್.
ಹಾಂ,
ಡಾಕ್ಟರ್ ರಾಜ್ಕುಮಾರ್ ಶಿವರಾಜ್ ಕುಮಾರ್ ಅವರ ತಂದೆಯ ಡ್ಯಾಶ್.
ಹೆಸರು ಹೆಸರು
ಹಾಂ
ಅಲ್ಲಲ್ಲೇ ಹೊರಳಿಸ್ತಾನಲ್ಲ ಸರ್ ಇವನು.
ಸರ್, ಇದು ಕರಟಕ ದಮನಕ ನೋಡಿದರೆ ಡ್ಯಾಶ್ ಸಿಗುತ್ತದೆ.
ಫೀಲ್ ಸಿಗುತ್ತೆ.
ಸರ್, ರೀಸೆಂಟಾಗಿ ಒಂದು ಇಂಟರ್ವ್ಯೂನಲ್ಲಿ ಮಠ ಗುರುಪ್ರಸಾದ್ ಅವರು ಭಟ್ರು ನರಿ Shivanna ಎಕ್ಸ್ಟ್ರಾರ್ಡಿನರಿ ಅಂತ ಹೇಳಿದ್ದಾರೆ.
ಹಾಂ
ಭಟ್ರು ನರಿ Shivanna ಎಕ್ಸ್ಟ್ರಾರ್ಡಿನರಿ ಅಂತ ಹೇಳಿದ್ದಾರೆ.
ಹಾಂ,
ಇವತ್ತು ಕಾಲ್ ಮಾಡಿದೆ ಸರ್ ಗುರುಪ್ರಸಾದ್ ಅವರಿಗೆ. ಅವರು ಓ Shivanna ಸರ್ ಮನೇಲಿದ್ದೀನಿ ಅಂತ ಹೇಳಿದೆ. ನಾನೊಂದು ಆಡಿಯೋ ಕಳಿಸ್ತೀನಿ, ದಯವಿಟ್ಟು ಲೀಕ್ ಮಾಡಿ ಅದನ್ನ ಅಲ್ಲಿ ಅಂತ ಹೇಳಿದ್ರು. ಅದೊಂದು ಲೀಕ್ ಮಾಡಿ ತೋರಿಸಿ
Shivanna ನಮಸ್ತೆ. ಅಷ್ಟೇ, ಇನ್ನೇನು ಹೇಳಪ್ಪ.
ಸರ್. ಇವಾಗ ಸರಿ ತಪ್ಪು ತಿಳಿಸಿ ಅಂತ ಸರ್. ಆಕಸ್ಮಿಕ ಮತ್ತು ಜನುಮದ ಜೋಡಿ ಕತೆ ಎರಡೂ ನಿಮಗೆ ಬಂದಿತ್ತು, ಆದರೆ ಅಮ್ಮ ಮತ್ತು ನಿಮ್ಮ ಮಾಮ ಅವರು ಆಕಸ್ಮಿಕ ಅಣ್ಣವ್ರು ಮಾಡಲಿ ಅಂತ ಹೇಳಿದ್ರು. ಸರಿನಾ ತಪ್ಪ?
ಬೆಂಗಳೂರಲ್ಲಿ ಒಂದು ಕಾಲು, ಮೈಸೂರಲ್ಲಿ ಒಂದು ಕಾಲು ಅಂತ ಹೇಳಿದರು.
ಹಾಂ.
ರಾಮನಗರದವ್ರ ಮೇಲೆ ನೋಡಿದ್ರೆ ಏನು ಕತೆ ಅಂತ ಕೇಳಿದ್ದೆ ಅಣ್ಣ.
ಅಯ್ಯಯ್ಯಪ್ಪ.
ಭಟ್ರಿಗೆ ಬೆಣ್ಣೆ ಮತ್ತು ಎಣ್ಣೆ ಎರಡು ಒಂದೇ ಸಮನಾಗಿ ನೋಡ್ತಾರೆ.
ಸಭಿ ಲೋಗ ಅಂಕಲ್ ಆಂಟಿ ಕೋ ಇನ್ಫಾರ್ಮೇಶನ್ ಲೋಜಿ ಒಬ್ಬರು ಹೊರಗೆ ಹುಟ್ಟು ಬಿಟ್ಟವನೇ ಫುಲ್ ಟೆನ್ಷನ್. ಪ್ಯಾರ್ ಸೆ ಪೂರಾ ಸುನೋಜಿ ಅಣ್ಣ, ಸೆಂಟರ್ ಮೇ ಕಡ್ಡಿ ಅಲ್ಲಾಡಿಸ್ಬೇಡಿ ತುಮ್ಮಣ.
ನನಗಂತೂ ತಿಳಿದಿರಲಿಲ್ಲ ಸುಟ್ಕೊಳ್ಳೋದ್ರಲ್ಲಿ ಇದೆ ಸಂತೋಷ.
ಸಂತೋಷ. ಹಿತ್ತಲಕ್ಕೆ ಕರಿಬೇಡ ಮಾವ, ಬಲ್ ನಾಚಿಕೆ ಆಗುತ್ತೈತಿ.
ಹಾಂ.
ಒತ್ತಿಕೊಂಡು ನಿಲ್ಲಬೇಡ ಮಾವ, ಎದಿ ಗಾಬರಿ ಆಗುತ್ತೈತಿ. ಸಂಗ ಮರುಮರಿ ಸುರುಸುಂದ್ರಿ ಡಾರ್ಲಿಂಗ, ಸಿರಿ ಸೌಂದರ್ಯನ ತಡ್ಕಳ್ಳಿ ನಾ ಹೆಂಗ, ತುಟಿಗೆ ತುಟಿ ಒತ್ತಿ ಮಾಡ್ಲೇನ ವೆಲ್ಡಿಂಗ.
Oh my god. Sir, piracy ಮಾಡೋರಿಗೆ ಸ್ವೀಟಾಗಿ ಏನು ಸಂದೇಶ ಕೊಡ್ತೀರಾ ಸರ್?
ಇದೀಗ ಬಂದಿರುವ ಸುದ್ದಿ, ಸ್ಯಾಂಡಲ್ವುಡ್ ನಲ್ಲಿ ಬಹು ನಿರೀಕ್ಷಿತ ಚಿತ್ರ Karataka Damanaka ರಿಲೀಸ್ ಡೇಟ್ ಮೊದಲನೇ ದಿನ ಏನ್ ನಡೀತಾ ಇದೆ, ಇದರ ಬಗ್ಗೆ ನಮ್ಮ ಪ್ರತಿನಿಧಿ shivarajkumar ಅವರು ಥಿಯೇಟರ್ ಹತ್ರ ಇದ್ದಾರೆ. Shivanna ಅವರಲ್ಲಿ ಏನ್ ನಡೀತಿದೆ?
ಸರ್ ಇಲ್ಲಿ ತುಂಬಾ ಜನ ಇದ್ದಾರೆ ಸರ್, ತುಂಬಾ ಎತ್ತರಕ್ಕಿದೆ ಸರ್ ಕಟ್ಔಟು, ಬಹಳ ಜನ ಸಿಲ್ಲ ಹೊಡಿತಾರೆ. ಇಲ್ಲಿ ನೋಡಿ shivarajkumar ಬೇರೆ ಗಾಡಿಲಿ ಬರ್ತಾ ಇದ್ರೆ.
ಜನ ಇಲ್ಲಿ ನಾನು ಝೂಮ್ ಆಗ್ತಾ ಇದ್ದೀನಿ ಸರ್, ತಲೆ ಮೇಲೆಲ್ಲ ಕಾಲಿಟ್ಕೊಂಡು ಟಿಕೆಟ್ ತಗೋತಾವ ಸರ್.
ಯೋಗರಾಜ್ ಸರ್ದು ಅನಂತ್ ಸರ್ದು ಒಂದು ಅವಿನಾಭಾವ ಸಂಬಂಧ.
ಕೀರ್ತಿ ಅವರಿಗೆ ಮೊದಲಿಗೆ ನಮಸ್ಕಾರ. ಈ Karataka Damanaka ಅನ್ನೋ ಸಿನಿಮಾ ಅದು ಒಂದು ರೀತಿ ಟಂಗ್ ಟ್ವಿಸ್ಟರ್ ಥರ ಇದೆ ನೋಡಿ.
ಪ್ರಿಯ ವೀಕ್ಷಕರೇ, what a film! ಆ ಟೈಟಲ್ ನೋಡ್ರಿ, ಯೋಗರಾಜ್ ಭಟ್ರು ಮಾತ್ರ ಇಂಥ ಟೈಟ್ಲ್ ಇಡೋಕ್ ಸಾಧ್ಯ.
Keerthi E N T clinic visit ಮಾಡ್ತೀರಿ, ಮನ್ಸುಗೊಳ್ಳೆದು.